jallikattu Jallikattu ಎಂಬುದು tamilnadu ಇನ ಒಂದು ಸಾಂಪ್ರದಾಯಿಕ ಕ್ರೀಡೆ. ಕನ್ನಡದಲ್ಲಿ ಇದನ್ನು ಗೂಳಿ ಕಾಳಗ ಎಂದು ಕರೆಯಲಾಗುತ್ತದೆ. ಇದು ಕೇವಲ ಕ್ರೀಡೆಯಷ್ಟೇ ಅಲ್ಲದೆ tamilnadu ಇನ ಸಂಕ್ರಾಂತಿ ಹಬ್ಬದ ಒಂದು ಸಾಂಸ್ಕೃತಿಕ ಆಚರಣೆಯೂ ಕೂಡ. ಹಾಗಾದರೆ jallikattu ಹೇಗೆ ನಡೆಯುತ್ತದೆ? ಚೆನ್ನಾಗಿ ಕೊಬ್ಬಿದ ಹೋರಿಯನ್ನ ಒಂದು ಮೈದಾನಕ್ಕೆ ತರಲಾಗುತ್ತದೆ. ಹೋರಿಯ ಕೊಂಬುಗಳಿಗೆ ಯಾವುದೇ ರೀತಿಯ ತಡೆಯನ್ನ ಅಳವಡಿಸಲಾಗುವುದಿಲ್ಲ. ಹಲವು ಯುವಕರು ಮೈದಾನದಲ್ಲಿ ಸಿದ್ಧವಾಗಿ ನಿಂತಿರುತ್ತಾರೆ. ಹೋರಿಯನ್ನ ಬಿಡುಗಡೆ ಮಾಡಿದ ನಂತರ ಯುವಕರು ಅದನ್ನು ಹಿಡಿಯಲು ಪ್ರಯತ್ನಿಸುತ್ತಾರೆ. ಹೋರಿಯ ಭುಜವನ್ನು ಹಿಡಿದು ಅದನ್ನು ನಿಲ್ಲಿಸುವಲ್ಲಿ ಯಶಸ್ವಿಯಾದವನಿಗೆ ಗೌರವ ಮತ್ತು ಬಹುಮಾನ ನೀಡಲಾಗುತ್ತದೆ. ಹಾಗಾದರೆ ಈ ಜಲ್ಲಿಕಟ್ಟಿನ ವಿಶೇಷತೆಗಳೇನು? ಈ ಕ್ರೀಡೆಯಲ್ಲಿ ಭಾಗವಹಿಸುವ ಹೋರಿಗಳನ್ನು ವರ್ಷವಿಡೀ ವಿಶೇಷವಾಗಿ ಸಾಕಲಾಗುತ್ತದೆ. ಕೆಲವು ಹಳ್ಳಿಗಳಲ್ಲಿ ದೇವಸ್ಥಾನದ ವತಿಯಿಂದಲೇ ಹೋರಿಗಳನ್ನು ಸಾಕಲಾಗಿರುತ್ತದೆ. ಈ ಹೋರಿಗಳನ್ನು ಗ್ರಾಮಸ್ಥರು ದೇವರ ಮುಡಿಪಾಗಿರುವ ಪ್ರಾಣಿಗಳೆಂದು ಪರಿಗಣಿಸುತ್ತಾರೆ. ಹಾಗೂ jallikattu ಕ್ರೀಡೆಯು ಧೈರ್ಯ, ಸಾಹಸ ಮತ್ತು ಪ್ರಾಣಿಗಳ ಆರೈಕೆಯ ಪ್ರತೀಕವಾಗಿದೆ. ಏನೇ ಆದರೂ jallikattu ಒಂದು ವಿವಾದಾತ್ಮಕ ವಿಷಯವಾಗಿದ್ದರೂ ಇದು tamilnadu ಇನ ಸಂಸ್ಕೃತಿಯ ಒಂದು ಪ್ರಮುಖ ಭಾಗವಾಗಿದೆ ಎಂಬುದನ್ನು ಗಮನಿಸಬೇಕು.